ಈ ಸಲ ಸಲ ಮಾಡ್ದಂಗ ಮಾಡಿದ್ರಿ, ಈಗ ಹೋಗ್ತೀನಿ ಒಳಗ. ಹುರುಪ್ ಎಬ್ಬಿಸ್ಬೇಕು ನೀವು. ಅದ್ರಿಲ್ಲ ಗಡ್ಬಡ್ಸಿ ನಾನ ಕೆಲ್ಸಕ್ಕ ನಡೆದ್ರ, ಗಡ್ಬಡ್ಸಿ ನಾನ ವ್ಯಾಪಾರಕ್ಕ ನಡೆದ್ರ, ನೋಡ್ತಾನ ನಾಟಕ್ ಮಾವ, ನನ್ನ ನೋಡ್ತಾನ ನಾಟಕ್ ಮಾವ, ನೋಡ್ತಾನ ನಾಟಕ್ ಮಾವ, ನನ್ನ ನೋಡ್ತಾನ ನಾಟಕ್ ಮಾವ. ಕಮಾವು ಜಾಯ್ಲ ಸೀರೆ ಜಾಯ್ಲ, ಕಮಾವು ಜಾಯ್ಲ ಸೀರೆ ಜಾಯ್ಲ, ಬಕ್ತಾಯಿ ರಿಕ್ಷಾವಲ ತುಮತ್ತೆ ಬಜ ಬಕ್ತಾಯಿ ರಿಕ್ಷಾವಲ, ಬಕ್ತಾಯಿ ರಿಕ್ಷಾವಲ ತುಮತ್ತೆ ಬಜ ಬಕ್ತಾಯಿ. ಯಾರ ಅದ್ರಲ್ಲಿ ಮಾಡೋರು ಗಂಡ್ಮಕ್ಳೆಲ್ಲ ಅದ್ರಿಲ್ಲ ಈ ಊರಾಗ? ಅದ್ರಿಲ್ಲ ಮಾಡೋರು ಯಾರ? ಒಂದ್ ನಾಲ್ಕ ಮಂದಿ ಇದ್ರಿ, ಆಮೇಲೆ ಎಲ್ಲಾರು ಆಣಿ ಹಾಕೊಂಡ್ ಕೂತ್ರ. ಎಲ್ಲೊಂದಿಬ್ರು ಅದಾರಪ್ಪ. ಯಾವ ಸಡ್ಲಾಗ್ಯಾವ ಬಿಡು, ಯಾವ ಗಟ್ಟಿಲ್ಲ ಇವು. ಹೂ ಬೇಕೇನ್ರಿ ಹೂ? 5 ರೂಪಾಯಿಗೆ ಚೋಟ ಮಳ, 10 ರೂಪಾಯಿ ಗೇಣು ಮಳ. ಯಾರ್ರಿ ಬೇಕು? ಪಟ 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 ಬರ್ರಿ. ಗಂಡ ಮಕ್ಳಿಗೆ ಯಾಕೆ ಬಾ ಅನ್ನಾಕತ್ತಿರ್ಬೇಕು ನಾನು? ಹೆಣ್ಮಕ್ಳೆಲ್ಲ ಹೂ ಬಿಡ್ಕೊಳ್ಳೋರು ಅದ್ರಿಲ್ಲ ನಮ್ಮ ಅಕ್ಕ ತಂಗಿಯರು. ಹೆಚ್ಚಾತಿ ಮಾತಾಡ್ದಿ ಕಲ್ಲ ಹೋಗಿದ್ದನಂತಾರ ಅವ್ರು. ಅದನಕ ನೆಕ್ಕಿ ಗೊತ್ತಾಗೈತೆ ನನಗೆ. ಅಲ್ರಿ, ನಾ ಕೊಡೋ ಹೂ ಹಂಗ ಇಟ್ಕೊಂಡ ನೋಡ್ರಿ ತಲ್ಯಾಗ. ನಿಮ್ಮ ಊರ ಗಟ್ರ ವಾಸನೆ ಬಿಟ್ಟು ಬರೀ ನನ್ನ ಹೂವಿನ ವಾಸನೆ ಘಮ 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 ಅಂತದೆ. ಯಾರು ಬರಂಗ್ ಕಾಣಂಗಿಲ್ಲಪ್ಪ. ಅಲ್ಲ, ಇವತ್ತು ಯಾಕೆ ನನ್ನ ವ್ಯಾಪಾರ ಆಗವಲ್ತು ಅಂತೀನಿ. ಹಿಂಗಾದ್ರೆ ಹೆಂಗಪ್ಪ ನನ್ನ ವ್ಯಾಪಾರ? ನಾ ಅನ್ಕ ಈ ಊರನ್ನ ಗಂಡಸರು ನಂಬ್ಕೊಂಡು ಇಲ್ಲಿ ಬಂದು ಬಿಟ್ಟೀನಿ. ತಲೆ ಮೇಲೆ ತಟ್ಟು ಹಾಕೊಂಡು ಹೋಗುದಾಗತ್ತೆ. ಇರ್ಲಿ ಬಿಡ, ಇನ್ನೊಂದ್ ಸ್ವಲ್ಪ ಕಾದು ನೋಡೋಣಲ್ಲ. ಯಾವರ ಬಿರುಸನ ಮಾಮ ಬಂದಂದ್ರ ವ್ಯಾಪಾರ ಮಾಡಿ ಮಾಡಬಹುದು.
मुझे तेरी जैसी लड़की मिल जाए तो क्या बात हो, मुझे तेरी जैसी लड़की मिल जाए तो क्या बात हो. कभी पास पर आए, कभी चुप के सताए, मेरा दिल धड़काए, मेरे चैन चुराए. मुझे तेरी जैसी लड़की मिल जाए तो क्या बात हो.
ಮಾಮ, ನೀ ಈಚೆ ಕುಡಿ ಬಾ, ಈಚೆ ಕುಡಿ ಬಾ.
ಬಾಳ ಹಳೆ ಡೈಲಾಗ್ ಆತಿದೆ ನೋಡಿಲ್ಲ.
ಲೇ ಬರ.
ಆಚೆ ಕಡೆ ಬರೋದು ಈಚೆ ಕಡೆ ಬರೋದು ನೋಡಿಲ್ಲ. ಈ 4-5 ವರ್ಷದ ಹಿಂಡ ಮುಗಿಸ್ಬಿಟ್ಟಿವಿ ನಾವು.
ಆ ಮೈಕ್ ನನಗೆ ದತ್ತಕ ಮಾಡಿ ಕೊಟ್ಟು ಬಿಟ್ರ ನೀ ಈಚೆಗ್ ಬಾ.
ಹಾ ಬಾ.
ಇವೆಲ್ಲ ಹಳೆವಾಗಿವು ದೋಸ್ತ, ಹೊಸ ವೈಲಿ ನಾವ್ ಎಬ್ಬಿಸ್ತೀವಿ ಕೇಳು.
ಹಾ ಹಾಡ.
ಕರಿತನ ಬಾರ ತರತನ ಕಾರ, ಮಾವ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ಕರಿತನ ಬಾರ ತರತನ ಕಾರ, ಕರಿತನ ಬಾರ ತರತನ ಕಾರ, ಮಾವ ಮಾಡೋನು ಆಲ್ ಇಂಡಿಯಾ ಟೂರ. ದೋಸ್ತ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಫೈಲೆ.
ಹಲಗಲ್ಲ ಮಸ್ತಡಿಂಪಲ್ಲ, ಹಲಗಲ್ಲ ಮಸ್ತಡಿಂಪಲ್ಲ, ಬೆನ್ನಿಗೆ ಬಿದ್ದ ಬಿಚ್ಚ ಬಾರಿನ ಟೇಬಲ್ಲ, ತೋರಿಸ ಅಂತ್ರಿ ಹತ್ರ ನೋಟ, ನಿಂತಂಗ ಕಾಂತಿ ಮೂರು ಬೆಟ್ಟ. ತೋರಸಿ ಅಂತ್ರಿ ಹತ್ರ ನೋಟ, ನಿಂತಂಗ ಕಾಂತಿ ಮೂರು ಬೆಟ್ಟ. ಪಾತ್ರಗಿತ್ತಿ ಎಲ್ಲ ಪಾತ್ರಗಿತ್ತಿ, ಪಾತ್ರಗಿತ್ತಿ ಎಲ್ಲ ಪಾತ್ರಗಿತ್ತಿ, ಸಂದಿಗೊಂದೆಲ್ಲ ನನ್ನ ಜೋಡಿ ಸುತ್ತಿ, ಹೋದಲ್ಲ ಈಗ ಉಡ ಹತ್ತೆ, ಮತ್ತೆ ನಾ ಹುಡುಗಿ ನನ್ನ ದೋಸ್ತೆ. ಹೋದಲ್ಲ ಈಗ ಉಡ ಹತ್ತೆ, ಮತ್ತೆ ನಾ ಹುಡುಗಿ ನನ್ನ ದೋಸ್ತೆ.
ಬಂದ್ರೆ ಮಾಮನ ಬುಲೆಟ್ ಗಾಡಿ ಕೆಳ ಪಟ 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 ಪಟ, ಗಾಡಿ ಪಟ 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 ಪಟ, ಗಾಡಿ ಪಟ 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 ಪಟ. ಮುಂದೆ ಕುಂತ ಮಾಮಗಳ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಕೈತೆ ದಡ ದಡ ದಡ, ಮನದಾಗ ಕೈತೆ ದಡ ದಡ ದಡ. ಹೇ ಮಾವ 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 ಬುಲೆಟ್ ಮಾವ, ಹೇ ಮಾವ ಹೇ ಮಾವ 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 ಬುಲೆಟ್ ಮಾವ.
ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ಹರಿಯಾದ ಹುಡುಗರ ಮುದುಕರಿಗೆಲ್ಲ ಎಬ್ಬಿದೆ ಟೆನ್ಷನ್ನ. ಹರಿಯಾದ ಹುಡುಗರ ಮುದುಕರಿಗೆಲ್ಲ ಎಬ್ಬಿದೆ ಟೆನ್ಷನ್ನ.
ಮತ್ತ ಜವಾರಿ ಹುಡುಗಿ ನೋಡಿದ್ರೆ ಟೆನ್ಷನ್ ಆಗ್ಬಾರ್ದ. ಮತ್ತೇನ ಕುರ್ಸಾಲೆ ಇಲ್ಲಿ ನಾ ಎಬ್ಬಸ್ತೇನೆ ಕೇಳು.
ಯಾವ ಸರ್?
ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ. ಏ ಮಾವ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಸೆಟ್ಟಿಂಗ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನಿನ್ನ ಮಾರಿ ನೋಡಂಗ ಹಾಗೇತಿ, ನಿನ್ನ ಮಾರಿ ನೋಡಂಗ ಹಾಗೇತಿ. ಏ ಕಾಕ ಎಲ್ಲ ಜಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಮುದುಕ ಎಲ್ಲ ಜಗತಿ ನಿನ್ನ ಜೋಡಿ ಮಾತಾಡೋ.
ಏನ ಏನ ಹುಡುಗಿ ನಿನ್ನ ಕೆಂಪನ ಮೈಯ, ಹಿಡಿದಂಗ ತಲ್ಲ ಸೇಬು ಕಾಯ, ಇದ್ದಂಗ ನೀ ಎಳೆ ಸೌತಿಕಾಯಿ. ಏನ ಹುಡುಗಿ ನಿನ್ನ ಕೆಂಪನ ಮೈಯ, ಹಿಡ್ದಂಗ ತಲ್ಲ ಸೇಬು ಕಾಯ, ಇದ್ದಂಗ ನೀ ಎಳೆ ಸೌತಿಕಾಯಿ. ಮಸ್ತಾಗಿ ಮೈ ಕೈ ತುಂಬಿ ಹೂವಂದ ನೋಡ ಒಮ್ಮೆ, ಜಿಗದ ಬರ್ತೀನಿ ನಮ್ಮನಿಯ ಕುಸೆ. ಗೊಂಬೆ ಗೊಂಬೆ ನೀ ಚಿಕನ ಗೊಂಬೆ, ಏ ಹುಡುಗಿ ನೀ ಗೊಂಬೆ ಗೊಂಬೆ ನೀ ಚಿಕನ ಗೊಂಬೆ.
ನೀ ಒಟ್ಟ ಚಿಕನಾಗ ಒಮ್ಮೆ ಹಳಿ ಕಾಲ್ದಾಗ ಅದೇನು ಹೊಸ ಟ್ರೆಂಡ್ ಬಂದವ್ ಫುಲ್. ಇಲ್ಲಿ ಅಬಸ್ತನೆ ಕೇಳೋಣ. ನಡುಬೂರಾಗ ಕಡದರ ಕಡಿನಿ ಸರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳೆಲ್ಲ ನಾ ಸೆಳದಂಗ ಆಗರೆಲ್ಲ. ನಿಮ್ಮಪ್ಪ ಡಾನಲ್ಲ ಯಾರ ಅಂಜಿಕೆ ನನಗೆಲ್ಲ, ನಿಮ್ಮವ್ವ ಡಾನಲ್ಲ ಯಾರ ಅಂಜಿಕೆ ನನಗೆಲ್ಲ. ಕೈ ಮಾಡಿ ಕರೆದನ ಕಡಕಗೆ ಬಾರ ನನ್ನ ಹಿಂದಿಂದ, ಗೆಳೆಯ ನೋಡುನು ಮುಂದಿಂದ, ಸಜ್ಜಾಗಿ ನಿಂತೆನ ನಾಯಿಂದ. ಏನಾಗತೈತಿ ಆಗಲಿ ಮಾವ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳೆಯ ನಿನ್ನ ಸಂಬಂಧ.
ನೀವು ಟ್ರೆಂಡ್ ನೀವು ಟ್ರೆಂಡ್ ಅಂತಾಳೆ ಯಾಕೆ? ಈಕೇನ್ ಕಲಿಯುಗದ ಮೋನಾಲಿಸಾಗಳನ? ಇಟ್ಟು ದಿನ ಎಲ್ಲಿದ್ದಿ ಮೋನಾಲಿಸ,
ಅಲ್ಲೆಲ್ಲ ಇದ್ರಾಗ ಕುಂಭಮೇಳದಾಗ, ಕುಂಭಮೇಳದಾಗ.
ಮೋನಾಲಿಸ, ಸೋಷಿಯಲ್ ಮೀಡಿಯಾದಾಗ ನಿನ್ನ ನ್ಯೂಸ. ಇಟ್ಟು ದಿನ ಎಲ್ಲಿದ್ದಿ ಮೋನಾಲಿಸ, ಮೋನಾಲಿಸ, ಸೋಷಿಯಲ್ ಮೀಡಿಯಾದಾಗ ನಿಂದ ನಿಸ. ಈ ಹೊಳೆದಂಗ ಹೊಳೆಯತಾವ ಕಣ್ಣ ಮೆಸ, ಎಳೆಯಂಗ ನಾಜೂಕು ನಿನ್ನ ಎಸ, ಇಟ್ಟ ಫೇಸ್ಬುಕ್ ಯೂಟ್ಯೂಬ್ ನಿಂದ ರೀಲ್ಸ. ಇಟ್ಟು ದಿನ ಎಲ್ಲಿದ್ದಿ ಮೋನಾಲಿಸ, ಮೋನಾಲಿಸ, ಸೋಷಿಯಲ್ ಮೀಡಿಯಾದಾಗ ನಿಂದ ನಿಸ. ಹಾಲು ಕೆನೆಯ ಹೆಣ್ಣ ಬಂಗಾರ ಬಣ್ಣ, ನವಿಲು ನಡು ಸಣ್ಣ ನೀಲಿಯ ಕಣ್ಣ, ನಾವೆಲ್ಲ ನಡೆಯದಂಗ ನಡೆಯಾತಿ ನೀನ, ದೇವರಿಗೆ ಹರಕೆ ಹೊತ್ತು ನಿನ್ನ ರೀಲ್ಸರಾಣಿಯರ್ಗೆ ಕೊಟ್ಟೀನಿ ಮಲ್ಲ ರಾಜ ಹಿಂದೂಸ್ತಾನಿ ಕರಿಸ್ಮಲೇನ. ಇಷ್ಟು ದಿನ ಎಲ್ಲಿದ್ದಿ ಮೋನಾಲಿಸಾ, ಮೋನಾಲಿಸಾ, ಸೋಸೆಲ್ಲೋಗೆ ನಿಂದ ದಿವಸ.
ಬಾಳ ತ್ರಾಸ್ ತಗೊಂಡು ಹಾಡಿದೆಪ್ಪ. ಇವೆಲ್ಲ ನಮ್ಮ ಹುಡುಗರಿಗೆ ಸಟ್ ಆಗಂಗಿಲ್ಲ.
15 ದಿವಸ ಸತತ ನೋಡಿಲ್ಲ, ಹೊಟ್ಟೆ ಕೂಳಿಲ್ಲ.
ಎಲ್ಲಿ ನಾವ್ ಎಬ್ಬಸ್ತೀವಿ ಕೇಳು.
ಯಾವ ಸರ್?
ಕೇಳ ಮಾಮ, ನಿಮ್ ಊರಾಗಿನ ಹುಡುಗರು ಬ್ಯಾಡ ಅನ್ನಕತ್ತವಲ್ಲ, ನಾನು ನೋಡಿ ಅಂಜಾರ ಯಾರಿಗ್ ಗೊತ್ತಾವ್?
ಹಾಡು ಹಾಕಿರಿ. ನಾ ಅಂತ ತಗೋನಿ ಹಾಡು ಸಿಕ್ಕ ಬಾಬಾ.
ಹಂಗಣ ಈ ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ.